Hello guys, welcome to the my YouTube channel. Maye YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಎಲ್ಲಿಗೆ ಹೋಗಿದ್ದೆ ಬೆಳಗ್ಗೆಯಿಂದ ಅಂತಂದರೆ, ಬೆಳಗ್ಗೆಯಿಂದ ಬೈಕ್ ಟ್ಯಾಕ್ಸಿ ಮಾಡಿದೆ. ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ರೂಮಿಗೆ ಬಂದೆ. ರೂಮಿಗೆ ಬರ್ಕೊಂಡು ಇಪ್ಪಟ್ಟು ಅಡುಗೆ ಮಾಡಬೇಕು ಗುರು. ಬ್ಯಾಚುಲರ್ ಲೈಫ್ ಅಂದರೆ ಏನು, ಅಡುಗೆ ಮಾಡ್ಕೋಬೇಕು. ಅಡುಗೆ ಮಾಡ್ಕೊಂಡು ಯಾವ್ದು ಇವತ್ತು ಅಡುಗೆ ಹಾಲಗ ಹಾಗಲಕಾಯಿ ಪಲ್ಯ ಮಾಡ್ತೀನಿ ಇವತ್ತು. ಹಾಗಲಕಾಯಿ ಸಾಂಬಾರು, ಹಾಗಲಕಾಯಿ ಸಾಂಬಾರು ಮಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ ರೆಸಿಪಿ ಏನೇನು ಹೇಗೆ ಯಾವ ಥರ ಮಾಡಿದೆ, ಬ್ಯಾಚುಲರ್ದು ಯಾವ ಥರ ಅಡುಗೆ ಇರುತ್ತೆ ಅಂತ ತೋರಿಸ್ತೀನಿ ಗೈಸ್. ಹೌದು, ನೀವು ಒಂದ್ಸರಿ ನೋಡ್ಕೊಂಬ್ರಿ, ಎಲ್ಲ ಏನೇನು ಹಾಕ್ತೀನಿ ಅಂತ ನೋಡ್ಕೊಂಬರ್ರಿ. ಇದು ಜೆಪ್ಟೋ ಆರ್ಡ್ರ್ ತರಿಸಿದೆ, ವೆಜಿಟೇಬಲ್ಸು ಏನೇನು ತರಿಸಿದ್ದೀನಿ ಅಂತ ಒಂದ್ಸರಿ ಚೆಕ್ ಮಾಡೋಣ ಬನ್ನಿ. ಓಕೆ, ಮೆಣಸಿಕಾಯಿ, ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಆಮೇಲೆ ಟೊಮೊಟೊ ಅರ್ಧ, ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ, ಕರಿಬೇವು, M T R chilli powder, ಏನು ಯಾವುದಿದಪ್ಪ, ಆಶೀರ್ವಾದ ಹಳದಿ ಅರಿಶಿನ ಪೌಡ್ರು, ಅರ್ಧ ಲೀಟ್ರ್ ಎಣ್ಣೆ ತಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಗರಂ ಮಸಾಲ, ಸ್ಪೆಷಲ್ ಗರಂ ಮಸಾಲ ಅಂತ ಐತೆ ಎಮ್ ಟಿ ಆರು. Then ಒಂದು ಹಾಲು. Then ಹಾಲಲ್ಲಿ ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿಬೇಕಾದ್ರೆ ಯಾಕೆ ತಲೆ ನೋಯ್ತಾ ಐತೆ. ಕಾಫಿ ಮಾಡ್ಕೊಂಡು ನೆಕ್ಸ್ಟ್ ಮಾಡುಮ, ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ, ಓಕೆನಾ? ಕುದಿಯೋಕೆ ಇಟ್ಟಿದ್ದೀನಿ. ಕುದ್ ಕುದಿಯೋಕ್ಕಿಂತ ಇನ್ನು ಸ್ವಲ್ಪ ಕಾಯ್ಸೋಕೆ ಇಟ್ಟಿದ್ದೀನಿ ಹಾಲು. ಹಾಲು ಕಾಯಿಸ್ಕೊಂಡು ಹಾಗಲಕಾಯಿ ಆ್ಯಂಡ್ ಬೀಟ್ರೋಟ್ ತಗೊಂಬಂದಿದ್ದೀನಿ. ಹಾಗಲಕಾಯಿ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಇವತ್ತು. ಹಾಗಲಕಾಯಿ ಪಲ್ಯ ಮಾಡ್ಕೊಂಡು ನಾಳೆ ಬೀಟ್ರೋಟ್ ಜ್ಯೂಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ನೋಡಮ್ಮ, ಪಾತ್ರೆ ಇಷ್ಟೇ ಇರೋದು, ಕುಕ್ಕರ್ ಐತೆ. ನೀರು ಬೇರೆ ಖಾಲಿ ಐತೆ, ತನಗೂ ಖಾಲಿ ಐತೆ, ನೀರು ಬೇರೆ ತರಬೇಕು ನೀರು. ಗೈಸ್, ಇವತ್ತು ರೂಮಲ್ಲಿ ಯಾರೂ ಇಲ್ಲ ಗೈಸ್, ಒಬ್ಬನೇ ಇರೋದು. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಸ್ಟಾರ್ಟ್ ಮಾಡೋದೆ ಹಾಗಲಕಾಯಿ ಪಲ್ಯ. ಏನೇನು ಮಾಡ್ತೀನಿ ಅಂತ ನೋಡ್ತಾ ಇರಿ ಹಾಗೆ, ಏನೇನು ಹಾಕಿದ ಹಾಕಿ ಐಟಮ್ ಹಾಕಿದ್ದೀನಿ ಅಂತ. ಅದು ಕಾಣಿಸ್ತಿದ್ದಿಲ್ಲ ದೀಪದ ಎಣ್ಣೆ ಅದು. ಸೊ ಕಾಫಿ ಕುಡಿದ್ಬಿಟ್ಟು ಸಿಗ್ತೀನಿ.
ಹಾಗಲಕಾಯಿ ಹೆಚ್ಚಿಳ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹಂಗೆ ಕಾಲಿಂಗ್ಸ್ ಬಂದಿತ್ತು, ಕಾಲಿಂಗ್ಸ್ ಕಾಲಿಂಗ್ಸ್ ಜೊತೆ ಮಾತಾಡ್ಕಂತ, ಕಾಲಿಂಗ್ಸ್ ಹತ್ರ ಯಾರು ನಮ್ಮ ಫ್ರೆಂಡ್ ಅವ್ರು ಮಾತಾಡಿ ಇವತ್ತು ರೂಮ್ ಬಿಟ್ಟು ಹೋಗೋನೆ. ಸೊ ಅವ್ನ ಜೊತೆ ಮಾತಾಡ್ಕೊಂತ ಸ್ವಲ್ಪ ಹೆಚ್ಚಿದೆ, ಇನ್ನೂ ಸ್ವಲ್ಪ ಇತ್ತು. ಆಲೂಗಡ್ಡೆ. ಏನ್ ಮಾಡ್ಬೇಕು ಫ್ರೆಂಡ್ಸ್, ನೀವು ಬರ್ಬಾರ್ದು, ಈರುಳ್ಳಿ ಈರುಳ್ಳಿ ಎಸ್ಕೋತಾರೆ, ಕಣ್ಣಲ್ಲಿ ಬರ್ಬಾರ್ದು. ಏನಾದ್ರು ಸಜೆಷನ್ ಇದ್ರೆ ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್. ಇನ್ನೂ ಅರ್ಧ ಈರುಳ್ಳಿ ಹಚ್ತಿದ್ದೀನಿ ಅಷ್ಟೇ, ಆಲ್ರೆಡಿ ಕಣ್ಣೀರು. ಹೆಂಗ್ರ ಇದು ಹಿಂಗೆ ಈ ಕಣ್ಣೀರಿಗೆ ಮೂಗಲ್ಲಿ ಸಿಬ್ಳು ಬರಕತ್ತೆ. ಹ್ಞೂ ನೆಕ್ಸ್ಟು ಟೊಮೆಟೊ ಟೊಮೆಟೊ ತಗೊಳ್ತೀನಿ. ಟೊಮೆಟೊ ಆಲ್ರೆಡಿ ತೊಗೊಂಡು ತೊಳ್ಕೊಂಡೆ, ಇವಾಗ ಒಂದು ತಗೊಂತೀನಿ, ಒಂದು ಹೆಚ್ಕೊಂಡು ಇನ್ನೊಂದಿದೆ ಅದೊಂದು ಇಸ್ಕೊಬೇಕು. ಹಾಗೆ ಎರಡು ಮೆಣಸಿನ್ಕಾಯಿ ತೆಗಿತೀನಿ. ಎರಡು ಮೆಣಸಿನ್ಕಾಯಿ ಬೇಗ ಬೇಗ ಹೆಚ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡೋದು. ಒನ್ ಅವರ್ ಆಗ್ತೀವಿ, ಬರೀ ಹೆಚ್ಕೊಳಕ್ಕೆ ಒನ್ ಅವರ್ ಆಗುತ್ತೆ. ಇನ್ನು ಪಲ್ಯ ಇದು ಮಾಡುತ್ತೆ, ಅದೊಂದು ಒನ್ ಅವರು ಟೈಮೇ ಆಗುತ್ತೆ. ಹಿಂಗೆ ಗಂಡ್ಮಕ್ಳು ಅಡುಗೆ ಮಾಡ್ಕೊಂಡ್ರೆ ಟೈಮ್ ಹಿಡಿತೈತೆ. ಅದೇ ಹೆಣ್ಮಕ್ಳು ಮಾಡಕತ್ತೆ ಎಷ್ಟು ಫಾಸ್ಟ್ ಮಾಡ್ತಾರೆ ನೀವು. ಹೌದು, ಈಗ ಸಿಕ್ಕಾಪಟ್ಟೆ ಫಾಸ್ಟ್ ಮಾಡ್ತಾರೆ ಅವ್ರು. ಅವ್ರಿಗೆ ಅದಕ್ಕೆ ಲೇಡೀಸ್ ಯಾವಾಗಿದ್ರು ಫಸ್ಟ್, ಯಾವ್ದ್ರಲ್ಲಾದ್ರು ಫಸ್ಟ್. ಯಾಕೋ ಮೆಣಸಿನ್ಕಾಯಿ ಸ್ಟ್ರಾಂಗ್ ಐತೆ ಅನ್ಸುತ್ತೆ. ಹ್ಞೂ ಮೂಗಿಗೆ ಹೊಡ್ತೈತೆ ಘಾಟ. ಹೌದು, ಯಾಕೆ ಈ ಥರ ಪೀಸ್ ಮಾಡ್ತೀನಿ ಅಂತಂದರೆ ಅದ್ರದ್ದು ಘಾಟ್ ಹತ್ಬೇಕು. ಹಂಗೆ ಹಾಕಿದ್ರೆ ಘಾಟ್ ಹತ್ತಲ್ಲ, ಖಾರ ಹತ್ತಲ್ಲ, ಘಾಟಲ್ಲ ಖಾರ ಹತ್ತಲ್ಲ. ಹಿಂಗೆ ಹಾಕಿದ್ರೆ ಖಾರ ಹತ್ತದೆ. ನಾವು ಮೊದಲು ಉತ್ತರ ಕರ್ನಾಟಕದವರು ಸ್ವಲ್ಪ ಖಾರ ಬೇಕಾಗತ್ತೆ, ಹಂಗಾಗಿ ಖಾರ. ಓಕೆ, ಯಾವುದು ಒಂದು ಹಾಗಲಕಾಯಿ, ಈರುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಆಯಿತು. ನೆಕ್ಸ್ಟ್ ಏನು ಮಾಡ್ಕೊ, ಬೆಳ್ಳುಳ್ಳಿ ಮಾಡ್ಕೋಬೇಕು. ಒಂದು ಆರು ಪೀಸು ಬೆಳ್ಳುಳ್ಳಿ ತಗೊಂಡಿನಿ. ಒಂದು ಆರು ಪೀಸ್ ಬೆಳ್ಳುಳ್ಳಿ ತಗೊಂಡಿನಿ. ಅದು ನಿಮಗೆ ಅದನ್ನ ಹಾಕಿ ಸ್ವಲ್ಪ ಇದು ಮಾಡ್ಕೊಳ್ಳೋಣ. ಈ ಥರ ಸಿಪ್ಪೆ ಸಮೇತ ಮಾಡ್ಕೊಳ್ಳಿ, ಏನಾಗಲ್ಲ. ಸಿಪ್ಪೆ ಸಮೇತ ಮಾಡ್ಕೊಂಡು ಒಳ್ಳೆ ಟೇಸ್ಟ್ ಆಗುತ್ತೆ.
ಹ್ಞೂ ಓಕೆ, ಸ್ಟಾರ್ಟು. ಕಾಣಲ್ವಾ ಪಾತ್ರೆನ? ಪಾತ್ರೆ ಒಳಗೆ ಈಗ ಏನು ಮಾಡ್ಬೇಕು ನಾನು? ಕರಿ ಮಾಡಬೇಕು ಆಯ್ತಾ? ಕರಿಗೆ ಏನು ಮಾಡ್ತೀನಿ? ಎಲ್ಲ ಆನ್ ಮಾಡ್ಕೊಂಡು ಕರಿ ನಾನು ಎಣ್ಣೆ ಬಿಡ್ಕೊತೀನಿ. ಫ್ರೈ ಮಾಡ್ಕೋಣ. ಓಕೆ, ಸ್ವಲ್ಪ ಎಣ್ಣೆ ಇರಲಿ. ಎಣ್ಣೆ ಕಾಯ್ದ್ಮೇಲೆ ಇದಾಗ್ತದೆ ಹಾಗಲಕಾಯಿ. ಹಾಗಲಕಾಯಿ ಸ್ವಲ್ಪ ಫ್ರೈ ಆಗಲಿ ಅಂತ ಈಗ ಚೆನ್ನಾಗಿ ಫ್ರೈ ಆದ್ಮೇಲೆ ನೋಡಿ ಫ್ರೈ ಆಗ್ತೈತಾ. ಅದಾದಮೇಲೆ ನಿಮ್ಗೆ ಲಾಸ್ಟಿಗೆ ಕುದೀತಾ ಐತೆ. ಏನೇನು ಹಾಕಿದೆ ಅಂತ ತೋರಿಸಿದಂಗೆ, ಆದರೆ ಏನೇನು ಹೆಚ್ಚಿದೆ ಅಂತ ನಿಮಗೆ ತೋರಿಸಿದ್ದೀನಿ. ಇಲ್ಲಿ ನೋಡಿ, ಕರೆಂಟಿನ ಒಲೆ ಇದೆ. ಸ್ವಲ್ಪ ಎಲ್ಲ ಐಟಮ್ ಹಾಕಿ ಮಿಕ್ಸ್ ಮಾಡಿ ಕುದಿಯಕ್ಕೆ ಬಿಟ್ಟಿದ್ದೀನಿ. ಕುದಿಬೇಕಾಗ ಕುದ್ದಾದಮೇಲೆ ಹ್ಞೂ ಹೇಗಿದೆ ಟೇಸ್ಟು ಅಂತ ಹೇಳ್ತೀನಿ ಗೈಸ್. ಇವಾಗ ಏನು ಮಾಡಬೇಕು ಅಂದರೆ ಅನ್ನ ಮಾಡ್ಕೋಬೇಕು. ಅನ್ನ ಮಾಡ್ಬೇಕು ಗೈಸ್. ಎಲ್ಲ ಕುಕ್ಕರೆಲ್ಲ ತೊಳೆದಿಟ್ಕೊಂಡಿನಿ. ಅಕ್ಕಿ ಹಾಕೊಂಡು ಅನ್ನ ಮಾಡ್ಕೋಬೇಕು. ಓಕೆ ಗೈಸ್, ಅಕ್ಕಿ ತೊಳ್ಕೋಬೇಕು. ಅಕ್ಕಿ ತೊಳ್ಕೊಂಡು ಒಂದೇ ಲೋಟ ಹಾಕ್ತೀನಿ, ಯಾರು ರೂಮಲ್ಲಿಲ್ಲ, ಸುಮ್ಮನೆ ಅನ್ನ ವೇಸ್ಟ್ ಆಗ್ತೈತೆ ಅವ್ರಿಗೆ ಇವ್ರು ಮಾಡಿ ಅಂತ. ನಮ್ಮಲ್ಲಿ ಯಾರು ಇಲ್ಲದಕ್ಕೆ ನಾನು ಒಬ್ಬನೇ ಮಾಡ್ತೀನಿ. ಒಂದೇ ಲೋಟ ಹಾಕೋದು, ಒಂದು ಲೋಟ ಸಾಕು ಅಲ್ವಾ? ಸುಮ್ಮನೆ ಯಾಕನ್ನ ವೇಸ್ಟ್ ಮಾಡಬೇಕು, ಒಂದು ಲೋಟ ಸಾಕು. ಹಂಗೆ ತೊಳ್ಕೊಂಡು ಕರೆಂಟಿನಲ್ಲಿ ಆಗಲ್ಲಪ್ಪ, ಇದ್ರಲ್ಲಿ ಮಾಡೋ ಗ್ಯಾಸಲ್ಲಿ ಗ್ಯಾಸಲ್ಲಿ ಮಾಡ್ಕೋಬೇಕಾಗತ್ತೆ. ಏನಕ್ಕೆ ಹಾಕಿದೆ ಅಂತಂದರೆ ಗಾಳಿ ಆಡ್ತಾ ಇಲ್ಲ ಅಂತ ಹಾಕೊಂಡಿದ್ದೀನಿ. ಇಟ್ಟಿದ್ದೀನಿ ಕುಕ್ಕರ್. ಹ್ಞೂ ಓಕೆ, ಕುಕ್ಕರ್ ಇಟ್ಟಿದ್ದೀನಿ. ಅನ್ನ ಮಾಡು, ಅನ್ನ ಮಾಡಿ ಸಿಗ್ತೀನಿ. ಊಟ ಊಟ ಮಾಡ್ಕೊಂಡು ಸಿಗ್ತೀನಿ. ತಲೆ ಎರ್ಸಿದ್ದೀನಿ ಗುರು. ತಲೆ ಏನಕ್ಕೆ ಅಂದರೆ ಜನ ಪಡೆ ಸಿಕ್ಕಾಪಟ್ಟೆ ಇತ್ತು, ಹಂಗಾಗಿ ಎರ್ಸಿದ್ದೀನಿ. ಯಾರು ನೋಡ್ಬೇಕು ಅಂತ ಸಿಗ್ತೀನಿ ಗಾಯ್ಸ್. ಅನ್ನ ಆಯ್ತು ಇವಾಗ. ಹ್ಞೂ ನೀರು ತರಬೇಕು ಗುರು, ನೀರು, water bottle, water can, water can ತಗೊಂಡು then next card ತಗೋಬೇಕು. ನೀರಿನ ಕಾರ್ಡು, ಹ್ಞೂ ಕಾರ್ಡು.
ಹ್ಞೂ ಸಿಗೋಣ ಗಾಯ್ಸ್. ನೀರು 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 ತಗೋ. ಬೈಕ್ ಚಾವಿ ತಗೊಂಡಿದ್ದೀನಿ. ನೀರು ನೀರೊಂದು ತಗೋಬೇಕು. ನೀರು ತಗೊಂಬಂದ್ಬಿಟ್ರೆ ನನಗೆ ಕೆಲಸ ಮುಗಿತೈತೆ. ಯಾರು ಯಾರು ಬರಲ್ಲ, ಜೇಬಲ್ಲಿ ಇಟ್ಕೊಳ್ಳೋಣ. ವಿಮಾನ ಗೈಸ್, ಅಮೇರದಲ್ಲಿ ವಿಮಾನ ಆಗ್ತೈತೆ. ವಿಮಾನ ಬ್ಲರ್ ಆಗ್ತೈತೆ. ಕ್ವಾಲಿಟಿ ಇಲ್ಲ ಕಣ. ಬೆಂಗಳೂರು ಲೈಫ್ ಬೇಜಾರು ಬೇಜಾರು ಏನಕ್ಕಿಂತ ದುಡ್ಡಿದ್ರೆ ಮಾಡ್ಬೋದು ಬೆಂಗಳೂರು ಜೀವನ. ದುಡ್ಡಿಲ್ಲ ಅಂದರೆ ಬೆಂಗಳೂರು ಜೀವನ ಮಾಡೋಕ್ಕಾಗಲ್ಲ. ಹ್ಞೂ ನಮ್ಮ ಮನೆ ಕೆಳಗಡೆ ಒಂದು ಪಾಪು ಐತೆ, ಎಷ್ಟು ಮುದ್ದಾಗೈತೆ ಗೊತ್ತಾ? ಹಿಂದಿ. ಆವಾಗಲೇ ಸಾಯಂಕಾಲ ಮಳೆ ಬಂದೋಯ್ತು ಗುರು. ಇಲ್ಲಿ ನಮ್ಮ ಇದು ನಮ್ಮ ಏರಿಯಾ, ಮಳೆ ಬಂದು ಅಪಾರ್ಟ್ಮೆಂಟ್. ಬನ್ನಿ ಗೈಸ್, ಊಟ ಮಾಡೋಣ ಇವತ್ತು. ಊಟ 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 ಏನು ಊಟ? ಅನ್ನ ಆ್ಯಂಡ್ ಹಾಗಲಕಾಯಿ ಸಾಂಬಾರು. ಸಾಂಬಾರು ನನಗಿತ್ತು ಪಲ್ಯ. ಓಕೆ, ಆ್ಯಂಡ್ ಅನ್ನ. ಇದರಲ್ಲಿ ಅನ್ನ ಐತೆ, ಅನ್ನ. Then ಇದರಲ್ಲಿ ಹಾಲು ಐತೆ, ಹಾಲು ಬೇಡ, ಇದು ಅನ್ನ ಹಾಕೊಳ್ಳೋಣ. ಹೌದಾ? ನನ್ನ ಪ್ಲೇಟ್ ಇವತ್ತು ನಾನೇ ಮಾಡಿದ್ದು ಹಾಗಲಕಾಯಿ ಪಲ್ಯ. ಟೇಸ್ಟ್ ನೋಡಮ್ಮ ಅಂತ, ಹೆಂಗಿರುತ್ತೆ ನೋಡೋಣ ಇವತ್ತು ಟೇಸ್ಟ್. ಸ್ವಲ್ಪ ಹಾಲು ಕಾಳ್ತೀನಿ ಈಗ.
ವೇಸ್ಟ್ ಮಾಡೋದು ಬೇಡ, ಹಾಕೊಂಡು ಆಮೇಲೆ ಟೇಸ್ಟ್ ಇತ್ತಂದರೆ ತಿನ್ನಮ್ಮ ಅಲ್ಲ. ಅದು ಗಾಯ್ಸ್, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಓಕೆ, ಸ್ವಲ್ಪ ಹಾಕ್ಕೊಳ್ತೀನಿ ಫಸ್ಟ್, ಆಮೇಲೆ ತಿನ್ನೋದಾಯಿತು ಅಂತ. ಅಂತ ಹೇಳ ನೋಡಪ್ಪ. ಹಾಂ ಹಾಂ ಊಟ ಮಾಡ್ಬೋದು, ಊಟ ಮಾಡ್ಬೋದು ಗೈಸ್. ಬನ್ನಿ ಎಲ್ಲ ಊಟ ಮಾಡೋಣ, ಸಖತ್ತಾಗೈತೆ. ಹಾಗಲಕಾಯಿ ಇಸ ಇಸ ಆಗ್ತಾಯಿಲ್ಲ, ಹಾಗಲಕಾಯಿ ಇಸ ಇಸ ಆಗ್ತಾಯಿಲ್ಲ. ಇದರಲ್ಲಿ ಮೇನು ಉಪ್ಪು ಜಾಸ್ತಿ, ಸ್ವಲ್ಪ ಟೊಮೆಟೊ ಹಣ್ಣು ಹಾಕಿದ್ನಲ್ಲ ಅದಕ್ಕೆ ಉಪ್ಪು ಕರೆಕ್ಟ್ ಹಾಕಿದೆ. ಆಮೇಲೆ ಟೊಮೆಟೊ ಹಣ್ಣು, ಸ್ವಲ್ಪ ಬೆಲ್ಲ ಹಾಕಿದೆ. ಬೆಲ್ಲ ಅಷ್ಟು ಟೇಸ್ಟ್ ಆಗ್ತಿಲ್ಲ, ಅಲ್ಲಿ ಬರಲಿಲ್ಲ. ಬಟ್ ಉಪ್ಪು ಕರೆಕ್ಟ್ ಹಾಕಿದ್ದಕ್ಕೆ ಉಪ್ಪು, ಟೊಮೆಟೊ ಹಣ್ಣು. ಹ್ಞೂ ಸ್ವಲ್ಪ ಊಟ ಹಾಕ್ಕೊಂಡು ಊಟ ಮಾಡೋಣ ಗೈಸ್. ಹ್ಞೂ ಊಟ ಮಾಡೋಣ ಗೈಸ್. ವಾರಿಗೆ ಹ್ಞೂ ಯಾರಿಲ್ಲ, ಒಬ್ಬನೇ ರೂಮಲ್ಲಿ ಗೈಸ್. ಬೇಜಾರು, ಒಬ್ಬನೇ ಇರ್ಬೇಕಲ್ಲಪ್ಪ ಅಂತ. ಎಲ್ಲ ಹೋದ್ರು ಅವ್ರವ್ರ ಕೆಲಸ ಅವ್ರವರು, ಏನು ಮಾಡೋದು, ಎಲ್ಲ ಒಂದು ದಿವಸ ಬಿಟ್ಟು ಹೋಗೋದಲ್ಲ. ಎಲ್ಲರೂ ಈ ಭೂಮಿನೇ ಒಂದು ದಿವಸ ಒಂದಿನ ನಾವು ಬಿಟ್ಟು ಹೋಗ್ತಾರೆ. ಹಾಗೆ ನಾವು ಒಂದಿನ ಅಂದರೆ ಎಲ್ಲ ಹೋಗೋದು. ನನಗಂತೂ ಹಿಡಿಸ್ತು ಗುರು ಊಟ, ಹಿಡಿಸ್ತು ನನಗೆ, ಚೆನ್ನಾಗೈತೆ. ನೋಡೋಣ, ಪೂರ್ತಿ ಊಟ ಮಾಡೋಣ. ಎಲ್ಲ ಬನ್ನಿ, ಹಾಗಲಕಾಯಿ ಸಾಂಬಾರು ಊಟ ಮಾಡಿ ಬನ್ನಿ. ಹ್ಞೂ ಸ್ವಲ್ಪ ಈಗ ಹಂಗೆ ಬಾಯಿಗೆ ವಿಷ ಹತ್ತೈತೆ. ವಿಷ ಅಂದರೆ ಅದೇ ಹಾಗಲಕಾಯ್ದು, ಹಾಗಲಕಾಯ್ದು ಬರುತ್ತಲ್ಲ ಮಾಮೂಲಿ, ಆ ಥರ ಹತ್ತೈತೆ. ಹೋಗುತ್ತಾ, ಪರವಾಗಿಲ್ಲ, ನಡೆಯುತ್ತೆ. ಅಷ್ಟೇನು ಅನ್ಸಲ್ಲ, ಪಾಯ್ಸನ್ ಅಂತ ಅನ್ಸಲ್ಲ.
ಅದೇ ಎಣ್ಣೆಲಿ ಸ್ವಲ್ಪ ಜಾಸ್ತಿ ಫ್ರೈ ಮಾಡಿದ್ನಲ್ಲ, ಅದಕ್ಕೆ ಕಮ್ಮಿ ಆಗಿರ್ಬೇಕು ಅನ್ಸುತ್ತೆ. ಇದು ಜವಾರಿ ಇಲ್ಲ ಗುರು, ಇದು ಹೈಬ್ರಿಡ್ ಅನ್ಸುತ್ತೆ. ಹಾಗಲಕಾಯಿ ಹೈಬ್ರಿಡ್ ಆಗಿದ್ದಕ್ಕೆ ಅಷ್ಟು ಇದಾಗ್ತಾ ಇಲ್ಲ. ಜವಾರಿ ಆಗಿದ್ರೆ ನಮ್ಮ ಕಡೆ ಅಂತೀವಿ ನಾಟಿ, ಅದು ತಿಂದ್ಬಿಟ್ರೆ ಅಷ್ಟೇ, ಅದನ್ನ ಜಾಸ್ತಿ ಫ್ರೈ ಮಾಡೋಕ್ಕಾಗತ್ತೆ. ಓಕೆ, ಊಟ ಮಾಡಿ.